ಎಲ್ಲರಿಗೂ ನಮಸ್ಕಾರ. ಅರಮನೆಯಲ್ಲಿ ನಡೆಯುತ್ತಿರುವಂಥ ರಾಜಕೀಯ ವಿದ್ಯಮಾನಗಳನ್ನು ಕೇಳ್ತಾ ಇದ್ದೀರಿ. ಸೊ ವಿಜಯನಗರದಲ್ಲಿ ಇದೆಲ್ಲ ಹಗರಣ ಮುಗಿದು ಒಂದು ಶಾಂತಿ ನೆಲೆಸ್ತು. ಸೊ ವಿಜಯ ವಿಜಯನಗರದಲ್ಲಿ ಶಾಂತಿ ನೆಲೆಸಿದ್ದಕ್ಕೆ ಒಂದು ದ್ಯೋತಕವಾಗಿ ಅಚ್ಯುತ ದೇವರಾಯರು ವಿಜಯ ವಿಠ್ಠಲ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಅಲ್ಲ, ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಸರಿಸಾಟಿಯಾದಂಥ ಇನ್ನೊಂದು ದೇವಸ್ಥಾನ ಕಟ್ಟಿಸ್ತಾರೆ. ಕ್ಷಮೆ ಇರಲಿ, ಅದು ಅವ್ರ ಕೃಷ್ಣದೇವರಾಯರು ಕಟ್ಟಿಸಿದ್ದು. ಸೊ ದೇವಸ್ಥಾನದ ಕೆಲಸ ಶುರುವಾಗುತ್ತೆ. ಆದರೆ ಒರಿಸ್ಸಾದಿಂದ ಒಂದು ಸುದ್ದಿ ಬರುತ್ತೆ. ಪ್ರತಾಪರುದ್ರ ಗಜಪತಿ ತನ್ನ ಮೊಮ್ಮಗನ್ನ ಈ ಥರ ಕೊಂದಾಕ್ಬಿಟ್ರು ಅಂತ ಕೇಳಿ ತಲೆ ಕೆಟ್ಟೋಗಿರ್ತಾನೆ. ಅವನಿಗೆ ನ್ಯೂಸ್ ಹೇಳ್ದವ್ರು ಏನು ಹೇಳಿರ್ತಾರೆ, ಅಚ್ಯುತ ದೇವರಾಯರೇ ನಿನ್ ಮಗಳ ಮಗನ್ ಕೊಂದಾಕ್ಬಿಟ್ರು, ಸಿಂಹಾಸನ ಉತ್ತರಾಧಿಕಾರಿ ಆಗ್ಬಿಡ್ತಾನೆ ಅಂತೇಳಿ ಕೊಂದುಬಿಟ್ರು ಅಂತ ಸುದ್ದಿ ಹಬ್ಬಿಸ್ಬಿಡ್ತಾರೆ. ಇವನಿಗೆ ಸಂಕಟ ತಡೆಯಕ್ಕಾಗಲ್ಲ, ಉರಿ ಎತ್ತು ಬಿಡುತ್ತೆ ಒರಿಸ್ಸಾದ ಪ್ರತಾಪರುದ್ರ ಗ ಗಜಪತಿಗೆ. ತನ್ನ ಮೊಮ್ಮಗನ್ನ ಸಾಯಿಸ್ಬಿಟ್ರು ಇವ್ರು ಸಿಂಹಾಸನ ಏರ್ಬೇಕಾ ಅಂತೇಳಿ ಯುದ್ಧಕ್ಕೆ ಸಿದ್ಧ ಆಗ್ಬಿಡ್ತಾನೆ. ವಿಜಯನಗರದ ಮೇಲೆ ಅಟ್ಯಾಕ್ ಮಾಡಿ ನಾನು ಅಚ್ಯುತ ದೇವರಾಯರನ್ನ ಕೊಂದೇ ವಾಪಸ್ ಬರೋದು, ಇಲ್ಲ ನನ್ನ ಪ್ರಾಣನೇ ಹೊಟ್ಟೋಗ್ಲಿ ಅಂತ ಬರ್ತಾನೆ. ಅದೇ ಅವನಿಗೆ ಒಬ್ಬನೇ ಬರಕ್ ಭಯ, ಹದಿನಾರು ಲಕ್ಷ ಸೈನಿಕರು. ಅವನೇನ್ ಮಾಡ್ತಾನೆ, ಕುಲಿ ಕುತುಬ್ ಶಾ ಕುಲಿ ಕುತುಬ್ ಶಾ ಬೀದರ್ನ ಕುಲಿ ಕುತುಬ್ ಶಾ ಇರ್ತಾನಲ್ಲ, ಅವನ್ನ ಹೆಲ್ಪ್ ಕೇಳ್ತಾನೆ. ನಾವಿಬ್ರು ಸೇರಿ ಅಟ್ಯಾಕ್ ಮಾಡ್ಬಿಡೋಣ, ಅಟ್ಯಾಕ್ ಮಾಡಿ ಅವ್ರನ್ನ ಸೋಲ್ಸಿ ಇಬ್ರು ಫಿಫ್ಟಿ ಫಿಫ್ಟಿ ಹಂಚ್ಕೊಂಬಿಡೋಣ ಅಂತ. ಆಯ್ತು ಅಂತ ಅವನು ಒಪ್ಕೋತಾನೆ. ಬಂದು ಕೃಷ್ಣಾ ನದಿ ದಂಡೆ ಮೇಲೆ ಬಂದು ಸೆಟ್ಲ್ ಆಯ್ತಾರೆ. ಈ ಕಡೆ ಅಚ್ಯುತರಾಯರಿಗೆ ವಿಚಾರ ಗೊತ್ತಾಗತ್ತೆ, ಹಿಂಗೆ ಯುದ್ಧಕ್ಕೆ ಬಂದವನೇ ಅಂತ. ಇವರು ಕೃಷ್ಣದೇವರ ಯಾರು ಅಚ್ಯುತರಾಯರು ನೋಡಿ, ನನ್ನ ಬಾಯಲ್ಲಿ ಇನ್ನೂ ಕೃಷ್ಣದೇವರಾಯರೇ ಬರ್ತಾರೆ ನೋಡ್ರಿ. ಅಚ್ಯುತರಾಯರು, ಅಳಿಯ ರಾಮರಾಯರು, ಸದಾಶಿವರಾಯರು ಮೂರು ಜನ ಅವರ ತಮ್ಮ ಅಪರಿಮಿತವಾದ ಸೈನ್ಯದೊಂದಿಗೆ ಕೃಷ್ಣಾ ನದಿ ದಂಡೆಗೆ ಹೋಯ್ತಾರೆ. ಇವರು ಸೈನ್ಯ ಅದ್ರ ಮಾಡ್ತಿರ್ತಕ್ಕಂಥ ಉದ್ಘೋಷ, ಬರ್ತಿರ್ತಕ್ಕಂಥ ಧೂಳು, ಎದ್ದ ಗಾಳಿ ನೋಡೇನೆ ಕುಲಿ ಕುತುಬ್ ಶಾ ರೈಟ್. ಯುದ್ಧ ಶುರುವಾಗಕ್ ಮುಂಚೆನೆ ಅಚ್ಯುತರಾಯರನ್ನ ಅಳಿಯ ರಾಮರಾಯರನ್ನ ನೋಡಿ ಎದ್ನೋ ಬಿದ್ನೋ ಅಂದ್ರೆ ನನ್ನ ಸಾವಾಸನೆ ಬೇಡಪ್ಪ ಅನ್ನೋಟೈತೆ. ಆದ್ರೂ ಈ ಪ್ರತಾಪರುದ್ರ ಗಜಪತಿ ನಾನೊಬ್ಬ ಸತ್ರು ಪರವಾಗಿಲ್ಲ, ನಾನು ಅವ್ರ ಕಡೆ ನಾಲ್ಕು ಜನ ಸಾಯಿಸೇ ಸಾಯ್ಬೇಕು, ನನ್ನ ಮೊಮ್ಮಗನ ಸಾವಿಗೆ ಪ್ರತೀಕಾರ ಅಂತ ನಿಂತ್ಕೊತಾನೆ. ಆಗ ನಮ್ಮ ಅಲಸಾನಿ ಪೆದ್ದಣ್ಣ ಇದ್ದವನು, ಮಹಾಸ್ವಾಮಿ ಇವನಿಗೆ ಭ್ರಾಂತಿ, ಮತಿಭ್ರಾಂತಿಗೆ ಬಂದಿರೋದು ಇವನು, ಸಕಾರಣವಾಗಿ ಯುದ್ಧಕ್ಕೆ ಬಂದಿಲ್ಲ, ಮತಿಭ್ರಾಂತಿ ಆಗಿದೆ. ಪ್ರತಾಪರುದ್ರ ಗಜಪತಿಗೆ ಮೊಮ್ಮಗನ ಸಾವಿನ ಮತಿಭ್ರಾಂತಿ ಆಗಿದೆ, ಅವನಿಗೊಂದು ಕವನ ಬರೆದು ಕಳಿಸ್ತೀನಿ, ಅಷ್ಟಕ್ಕೆ ವಾಪಸ್ ಹೋಯ್ತಾನೆ ನೋಡಿ ಅಂತ. ಹಂಗಂತೀರಾ ಅಂತ ನೋಡಿ, ಆಮೇಲೆ ಯುದ್ಧ ಮಾಡೋದು ಇದ್ದೇ ಇದೆ, ಒಂದು ಕವನ ಬರೆದು ಕಳಿಸ್ತೀನಿ ಅಂತೇಳಿ ಕವನ ಬರೆದು ಕೊಡ್ತಾನಂತೆ. ಅಚ್ಯುತರಾಯರು ತೋರಿಸ್ತಾನಂತೆ. ಬಿದ್ದು ಬಿದ್ದು ನಕ್ಬಿಟ್ಟು ಕಳಿಸಿ ಕಳಿಸಿ ಇದ್ನ ಅಂತಾರಂತವ್ರು, ಕಳಿಸ್ತಾನಂತೆ. ಅಲ್ಲಸಾನಿ ಪೆದ್ದಣ್ಣ ಇದನ್ನ ಬೇಹುಗಾರರ ಅಂದ್ರೆ ಇವರು ದೂತರು ಇರ್ತಾರಪ್ಪ, ಅಂಬಾಸಿಡರ್ಸ್, ಅವ್ರ ಕೈಯಲ್ಲಿ ಬರೆದು ಕಳಿಸ್ತಾನೆ. ಅವನು ಹೋಗಿ ಓದಿದ ತಕ್ಷಣ ಪ್ರತಾಪರುದ್ರ ಗಜಪತಿ, ಅಯ್ಯೋ ರಾಮಚಂದ್ರ ಕರೆಕ್ಟಪ್ಪ ನೀವು ಹೇಳೋದು, ನನ್ ತಪ್ಪಾಯ್ತು ಅಂತನ್ನಂತೆ. ಏನಪ್ಪ ಅದ್ರಲ್ಲಿತ್ತು ಅಂತ ಇಲ್ಲಿ ಅನಕೃಷ್ಣರಾಯರು ಬರ್ದಿದ್ದಾರೆ. ರಾಯರಿಗೆಲ್ಲ ಗಂಡನೆನಿಸಿದ ಕೃಷ್ಣದೇವರಾಯರು ರಾಯರಿಗೆಲ್ಲ ಗಂಡ. ಯಾರ ಯಾರ್ಯಾರ ರಾಯ ಅಂತ ಹೆಸರಿಟ್ಕೊಂಡಿದ್ರು ಅವ್ರಿಗೆಲ್ಲ ಗಂಡ ಇವನು. ಅಂದ್ರೆ ರಾಯರ ರಾಯ ಕೃಷ್ಣದೇವ ರಾಯ. ಕೃಷ್ಣದೇವ ರಾಯರ ಪಟ್ಟದಾನೆ ಬಂದು ನಿನ್ನ ರಾಜಧಾನಿಯ ಕೋಟೆ ಬಾಗಿಲನ್ನ ಮುರಿದೋದಾಗ, ಮುರಿದಾಕಿದಾಗ, ತನ್ನ ಉಗುರಿನಿಂದ ಕೋಟೆಯ ಕಲ್ಲುಗಳನ್ನು ಚಿವುಟಿ ಹಾಕಿದಾಗ, ಸಂಪುಟದ ವಂಶದ ಸಾರ್ವಭೌಮನು ಸಿಂಹಾದ್ರಿಯನ್ನ ಜಯಿಸಿದಾಗ, ಸಿಂಹ ವಿಕ್ರಮನು ಬಂದು ನಿನ್ನ ಊರಿನ ಕಂಚಿನ ಬಾಗಿಲುಗಳನ್ನು ಒಡೆಸಿದಾಗ, ಶ್ರೇಷ್ಠತರವಾದ ಗಂಡ ಪೆಂಡೆಯನನ್ನು ಕೊಟ್ಟು ರಾಯರ ರಾಯರಿಗೆ ನಿನ್ನ ಮಗಳನ್ನ ಕೊಟ್ಟಿಯಲ್ಲೋ, ಕೃಷ್ಣದೇವರಾಯರ ಕಾಲಿಗೆ ನೀನು ಬಂಗಾರದ ಖಡ್ಗ ಹಾಕಿ ಕೈ ಹಿಡಿದು ಅವ್ರನ್ನ ಕೈ ಹಿಡಿದು ಪ್ರಾರ್ಥಿಸ್ಕೊಂಡು ನಿನ್ ಮಗಳಿಗೆ ಕೊಟ್ಟಿಯಲ್ಲಪ್ಪ, ಆಗೆಲ್ಲೋಗಿತ್ತ ಈ ನೀಚ ಬುದ್ಧಿ? ಆಗಿಲ್ದಿರೋ ನೀಚ ಬುದ್ಧಿ ಎತ್ಕೊಂಡ್ ಬಂದಿದ್ಯೇನೋ, ವಾಪಸ್ ಹೋಗ್ತೇನೋ ನೀನ್ ನಿಜವಾಗ್ಲೂ ನೀನು ಅಂತ ಬರ್ದು ಬರೆದಿರ್ತಾರೆ ಅವರು ಅಲ್ಲಸಾನಿ ಪೆದ್ದ. ಅದನ್ನ ಓದಿ ಅಯ್ಯೋ ಹೌದಲ್ಲ, ನಾನು ಎಂಥ ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ತಾನೇ ಬಿಡದಿಗೆ, ತನ್ನ ಬಿಡದಿಯಿಂದ, ವಾರ್ ಕ್ಯಾಂಪ್, ಬಿಡದಿ ಅಂದ್ರೆ ವಾರ್ ಕ್ಯಾಂಪ್ ಅಥವಾ camp of a king is called Bidadi, camp of a king is called Bidadi. ಆ ಬಿಡದಿಗೆ ಹೋಗಿ ಅವ್ರನ್ನ ಅಚ್ಯುತರಾಯನ ಕಂಡು ತಪ್ಪಾಗೋಯ್ತು, ನನ್ನ ವಿಚಾರ ಗೊತ್ತಿರ್ಲಿಲ್ಲ ನನಗೆ, ವಿಚಾರ ಗೊತ್ತಾಗಿದ್ದು ಈಗ ನೀವು ಕೊಂದಿದ್ದಲ್ಲ ಅಂತ ನಂಗೆ ಗೊತ್ತಾಯ್ತು, ಆ ಹುಚ್ಚು ತಿರುಮಲ ನನ್ನ ಕಡೆಯವರೇ ನಮ್ಮ ಹುಡುಗನ್ನ ಸಾಯಿಸ್ಬಿಟ್ರು ಅಂತ ಗೊತ್ತಾಗಿ ಬಹಳ ಸಂಕಟ ಆಯ್ತು, ತಪ್ಪಾಯ್ತು ನನ್ನಿಂದ ಅಂತ ಹೇಳಿ ಮತ್ತಷ್ಟು ಉಡುಗೊರೆಗಳನ್ನೆಲ್ಲ ಕೊಟ್ಟು ವಾಪಸ್ ಅವನು ಹೋಗ್ತಾನಂತೆ. ವಾಪಸ್ ಇವರು ಬರ್ತಾರೆ. ನೋಡಿ, ಇದೆಲ್ಲ ವಾಪಸ್ ಬಂದ್ಮೇಲೆ ಪುನಃ ಶಾಂತಿ ನೆಲೆಸುತ್ತೆ, ಪುನಃ ಶಾಂತಿ ನೆಲೆಸುತ್ತೆ. ಶಾಂತಿ ನೆಲೆಸಿ ಆ ದೇವಸ್ಥಾನದ ಕಾರ್ಯಗಳು, ಆ ಕಾರ್ಯ ಈ ಕಾರ್ಯ ಎಲ್ಲ ನಡೀತಾ ಇರುತ್ತೆ. ಎಲ್ಲ ನಡೀತಿದ್ದಂಥ ಕಾಲದಲ್ಲಿ ಒಂದ್ಸಲಿ ಯಾರು ನಮ್ಮ ಅಚ್ಯುತರಾಯರು ಇವರನ್ನ ಕರೆದು, ಅಳಿಯ ರಾಮರಾಯರನ್ನ ಕರೆದು, ಈಗ ನೋಡಪ್ಪ, ನನ್ನ ಮಗ ಚಿನ್ನ ವೆಂಕಟಾದ್ರಿಗೆ ನಾನು ಪಟ್ಟ ಕಟ್ಬಿಡ್ತೀನಿ, ಯುವರಾಜನ ಪಟ್ಟ ಕಟ್ಬಿಡ್ತೀನಿ ನಾನು ಅಂತ. ಇದೇ ಸೇಮ್ ರಿಪೀಟ್. ಮೂರು ಜನ ಅಣ್ತಮ್ದಿರು, ವೀರ ನರಸಿಂಹ ಮೊದಲನೇ ಮಗ, ತನ್ನ ಮಗನ ಪಟ್ಟ ಕಟ್ಟಕ್ಕೆ ಕೃಷ್ಣದೇವರಾಯನ ಕೊಲ್ಲಕ್ ನೋಡಿದ್ರು, ಆಗದೆ ಹೋಯ್ತು. ಕೃಷ್ಣದೇವರಾಯರು ತಮ್ಮ ಮಗನ ಪಟ್ಟ ಕಟ್ಟಿದ್ರು, ಮಗನೂ ತೀರ್ಕೊಂಡ, ಅವರು ತೀರ್ಕೊಂಡ್ಬಿಟ್ರು. ಈಗ ಅಚ್ಯುತರಾಯರು, ನಾನು ನನ್ನ ಮಗನ ಪಟ್ಟ ಕಟ್ತೀನಿ, ಇವನ್ ಬಂದು ಇನ್ನೂ ಉಸಿರು ಬಿಟ್ಟಿಲ್ಲ ಗುರು, ಇನ್ನೂ ಸಿಂಹಾಸನ ಮೇಲೆ ಕೂತು ಉಸ್ಸಪ್ಪ ಅಂದಿಲ್ಲ ಇನ್ನು, ಆಗ್ಲೇ ನನ್ನ ಮಗನ ಪಟ್ಟ ಕಟ್ತೀನಿ. ಯಾಕಯ್ಯ ಹಳೆಯ ರಾಮರಾಯರು, ಯಾಕೆ ಸ್ವಾಮಿ ಈಗಿನ್ನೂ ಬಂದಿದ್ದೀರಾ, ಆರಾಮಾಗ ಸ್ವಲ್ಪ ಆಡಳಿತ ಮಾಡ್ರಿ, ಈಗ ಯಾಕೆ ಮಗನ ಪಟ್ಟ ಕಟ್ತೀನಿ? ಇಲ್ಲ ಇಲ್ಲ, ನನಗೆ ನನ್ನ ತಮ್ಮಂದೇ ಭಯ. ಸದಾಶಿವರಾಯರು ಸ್ವಂತ ತಮ್ಮನ ಭಯ ಅವರಿಗೆ. ಅವನು ಬಂದು ಕೂತ್ಕೊಂಡ್ಬಿಡ್ತಾನೆ, ಅವನೇ ಬಂದು ಕೂತ್ಕೊಳ್ಳೋದು ಅಂತಾರೆ ಹಳೆಯ ರಾಮರಾಯರು. ಅವನೇ ಬಂದು ಕೂತ್ಕೊಳ್ಳೋದು, ನಿಮ್ಮ ನಂತರದ ಪಟ್ಟಕ್ಕೆ ನಿಮ್ಮ ತಮ್ಮನವರಾದಂಥ ಸದಾಶಿವರಾಯರೇ ಬರೋದು. ಏನ್ ಹೇಳ್ತಿದ್ದೀರಿ ಹಳೆಯ ರಾಮರಾಯರೇ? ಹೌದು ಸ್ವಾಮಿ, ಈಗ ಕೃಷ್ಣದೇವರಾಯರು ನಿಮ್ಮನ್ನು ಕೂರಿಸ್ಲಿಲ್ವೇ? ಅವ್ರ ಮಗನಿಗೆ ಪಟ್ಟ ಕಟ್ಟಿದ್ರು, ಪಟ್ಟ ಕಟ್ಬಿಟ್ಟು ಬಿಟ್ಬಿಟ್ರ? ಅವ್ರು ತೀರ್ಕೊಂಡ ಕಾಲದಲ್ಲಿ ಏನ್ ಹೇಳಿದ್ರು? ನನ್ನ ತಮ್ಮನ ಪಟ್ಟ ಕಟ್ಬಿಡಿ ಅಂತ ಹೇಳಿಲ್ವಾ? ಅವ್ರ ಮಗನಾದಂಥ ಗೋವಿಂದರಾಜನ್ ಪಟ್ಟ ಕಟ್ಟಿದ್ರೆ ನೀವೆಲ್ರಿ ಇರ್ತಾ ಇದ್ವಿ ನೀವು? ಕೃಷ್ಣದೇವರಾಯರ ಕೃಪಾ ಭಿಕ್ಷೆಯಿಂದ ನೀವು ಸಿಂಹಾಸನಕ್ಕೆ ಬಂದಿದ್ದೀರಿ ಅನ್ನೋದನ್ನ ಮರಿಬೇಡಿ ನೀವು.
ಅಲ್ವೇನ್ರಿ? ಕೃಷ್ಣದೇವರಾಯರು ಹೇಳಿದ್ದಕ್ಕೆ ನಾನು ಡಿಸಿಷನ್ ತಗೊಂಡು ನಿಮ್ಮನ್ನ ಸಿಂಹಾಸನದ ಮೇಲೆ ಕೂರ್ಸಿರೋದು, ಹೌದಾ ಅಲ್ಲ? ಇಲ್ಲ ನಾನು ಗೋವಿಂದರಾಜನ ಕಡೆನೇ ನಿಂತ್ಬಿಟ್ಟಿದ್ರೆ ನೀವೇನ್ ಮಾಡಂಗಿದ್ರಿ? ನೀವು ಏನು ಮಾಡಂಗಿರ್ಲಿಲ್ಲ. ಹದಿನಾರು ಲಕ್ಷ ಸೈನ್ಯ ನನ್ನ ಕೈ ಕೆಳಗಡೆ ಇರೋದು ಅಲ್ವಾ? ಕೃಷ್ಣದೇವರಾಯರು ಹೇಗೆ ನಿಮಗೆ ಪಟ್ಟ ಕಟ್ಟಿದ್ರು, ನೀವು ಇರೋಷ್ಟು ದಿನ ನೀವು ರಾಜ್ಯ ಆಳಿ ಯಾರು ಬೇಡ ಅನ್ನಲ್ಲ, ಆದರೆ ನಿಮ್ಮ ನಂತರದ ಪಟ್ಟ ಸದಾಶಿವರಾಯರಿಗೆ ಬರೆದಿಟ್ಕೊಂಬಿಡಿ ಅಂತಾರೆ ಅಳಿಯ ರಾಮರಾಯರು. ಇಲ್ಲಿ ಒಂದು ಮೆಚ್ಕೋಬೇಕ್ರಿ, ಮಾವ ಇದ್ದಾಗ ಮಾವನ ಗೌರವ ಕೊಡೋದು ಬೇರೆ, ಮಾವ ತೀರ್ಕೊಂಡ ಮೇಲೂನು ತಾನು ಸರ್ವಶಕ್ತ ಆದ್ಮೇಲೂನು ತೀರಿಕೊಂಡ ತನ್ನ ಮಾವನನ ಗೌರವವನ್ನು ಉಳಿಸ್ಕೊಳ್ಳೋದು ಬೇರೆ ರೀ. That is ಅಳಿಯ ರಾಮರಾಯ, that is ಅಳಿಯ ರಾಮರಾಯ. ಕೃಷ್ಣದೇವರಾಯರು ತೀರ್ಕೊಂಡಿದ್ದಾರೆ, ಆದರೆ ಅವರ ಆಶೋತ್ತರಗಳನ್ನ ಈಡೇರಿಸುವಂಥ ಕರ್ತವ್ಯವನ್ನ ನಿಭಾಯಿಸ್ತಾ ಇರ್ತಕ್ಕಂಥ ಪುಣ್ಯಾತ್ಮ ಎಳೆಯ ರಾಮರಾಯ. ನೋಡ್ರಿ, ಹಾ ಕೃಷ್ಣದೇವರಾಯರು ಹೇಳಿ ಅಚ್ಯುತರಾಯರಿಗೆ ಹಾಕ್ಸಿದ್ರು, ಅದೇ ತರ ನೀನ್ ಸದಾಶಿವರಾಯರಿಗೆ ಕೊಡ್ಬೇಕು ನೀನು. ಇಲ್ಲಿ ಇನ್ನೊಂದು ನೋಡ್ಕೊಳ್ರಿ, ಎಲ್ಲಿಯೂ ನಾನ್ ರಾಜನಾಗ್ತೀನಿ ಅನ್ಲಿಲ್ಲ ಇವರು. ಕೃಷ್ಣದೇವರಾಯರ ಸ್ವಂತ ಅಳಿಯ, ಮೊದಲನೇ ಮಗಳ ಗಂಡ, ಸಿಂಹಾಸನಕ್ಕೆ ಹಕ್ಕುದಾರನೇ. ಆದ್ರೆ ನಾನು ಎಲ್ಲಿಯೂ ರಾಜನಾಗ್ತೀನಿ ಅನ್ಲಿಲ್ಲ, ಅವ್ರ ಕೊನೆವರೆಗೂ ರಾಜನಾಗ್ಲೇ ಇಲ್ಲ. ಆದ್ರೆ ರಾಜನಿಗಿಂತ ಒಂದು ಗುಲ್ಗಂಜಿ ತೂಕ ಜಾಸ್ತಿಯಾಗಿ ಮೆರೆದಂತ ಪುಣ್ಯಾತ್ಮ ಅಳಿಯ ರಾಮರಾಯರು. ಇವರನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಂಥವ್ರು ಈ ಅಳಿಯ ರಾಮರಾಯರು. ಅಕ್ಷರಶಃ ಫಿಫ್ಟೀನ್ ಟ್ವೆಂಟಿ ನೈನ್ ಇಂದ ಸಿಕ್ಸ್ಟಿ ಫೈವ್ ವರೆಗೂ ವಿಜಯನಗರವನ್ನ ಮುನ್ನಡೆಸಿದ ಪುಣ್ಯಾತ್ಮನೇ ಅಳಿಯ ರಾಮರಾಯರು. ಅಳಿಯ ರಾಮರಾಯರು ಒಬ್ರು ಇಲ್ಲದೆ ಹೋಗಿದ್ರೆ ಈ ಡೆಕ್ಕನ್ ಸುಲ್ತಾನೇಟ್ ಬಂದು ತೀಡ್ಬಿಡೋರು ಅವತ್ತೇನೆ ವಿಜಯನಗರನ. ಅದಿರ್ಲಿ. ಸೊ ಇಷ್ಟು ಹೇಳಿರ್ತಾರೆ ಅಳಿಯ ರಾಮರಾಯರಿಗೆ. ಹೇಳ್ದಂಗೆ ಅಚ್ಯುತರಾಯರಿಗೆ, ಓಹೋ ಇದ್ಯಾಕೋ ಇದು ನನ್ನ ಕೈ ಬಿಟ್ಟು ಹೋಗುತ್ತಲ್ಲ, ನನ್ನ ಮಗ ನನ್ನ ಮಗನಿಗೆ ಪಟ್ಟ ತಪ್ಪೋಗುತ್ತಲ್ಲಪ್ಪ ಅನ್ನೋ ಒಂದು ಯೋಚನೆ ಹೇಳ್ಕೊಳಕ್ಕಾಗಲ್ಲ. ಇನ್ಫ್ಯಾಕ್ಟ್ ಅಚ್ಯುತರಾಯರಿಗೆ ಅಳಿಯ ರಾಮರಾಯನ್ ಕಂಡ್ರೆ ಭಯ ಇರುತ್ತೆ. ಯಾಕೆ ಹೇಳಿ? ಈ ಅಚ್ಯುತರಾಯರಿಗೆ ಗೊತ್ತಲ್ರಿ, ಅಳಿಯ ರಾಮರಾಯರೇ ರಾಮ ರಾಮರಾಯನೇ ಇವನನ್ನು ಪಟ್ಟಕ್ಕೆ ಕೂರಿಸಿದ್ದು, ಅವ್ರಿಲ್ದೆ ಅವ್ರಿಗೇನು ನಡೆಯಲ್ಲ, ರಾಮರಾಯನ್ ಮಾತು ತೆಗೆದಾಕಕ್ಕಾಗಲ್ಲ. ಆದ್ರೆ ಹೆಂಗ್ ಮಾಡೋದು, ಅವಾಯ್ಡ್ ಮಾಡೋದೀಗ, ನನ್ನ ಮಗನ್ ಹೆಂಗಾರ ಪಟ್ಟು ಕೂರಿಸ್ಬೇಕಲ್ಲ ಅಂತ ಚಿಂತೆ ಶುರು ಆಗ್ಬಿಡ್ತದೆ. ಇದೇ ಚಿಂತೆ ಅವನ ಹೆಂಡತಿಗಿರುತ್ತೆ ವರದಾಂಬಿಕೆಗೆ. ಯಾರಿಗಿರಲ್ಲ, ತಾಯಿ ಆಸೆ ಇದ್ದೇ ಇರುತ್ತೆ, ನನ್ನ ಮಗನೇ ರಾಜ ಆಗ್ಲಿ ಅನ್ನೋದು ಇದ್ದೇ ಇರುತ್ತೆ ವರದಾಂಬಿಕೆಗೆ. ಹೆಂಗಾರು ಮಾಡ್ಬೇಕಲ್ಲ ಅಂತ ಗಂಡ ಹೆಂಡತಿ ಯೋಚನೆ ಮಾಡ್ತಿರ್ತಾರೆ. ಇದಿಂಗೆ ನಡೀತಿದ್ದಂಥ ಕಾಲದಲ್ಲಿ ರಾಜ್ಯದಲ್ಲಿ ಶಾಂತಿ ನೆಲೆಗೊಳ್ಳಲು ಪ್ರಭುಗಳು ರಾಜ್ಯ ಪರ್ಯಟನೆ ಮಾಡ್ತಾರೆ. ಎಲ್ಲಾರು ರಾಜ್ಯ ಪರ್ಯಟನೆ ಆರಂಭಿಸ್ತಾರೆ. ಎಲ್ಲಾ ಕಡೆಯಿಂದ, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ನೋಡ್ಕೊಂಬಂದ್ಬಿಟ್ಟು ಗೋಕರ್ಣ ಎಲ್ಲಾನು ನೋಡ್ಕೊಂಬಂದು ಶ್ರೀರಂಗಪಟ್ಟಣಕ್ಕೆ ಬರ್ತಾರೆ. ಶ್ರೀರಂಗಪಟ್ಟಣಕ್ಕೆ ಬಂದಾಗ ಇವರ ಇನ್ನೂರು ಸಾಮಂತರಲ್ಲಿ ಒಬ್ಬರಾದಂಥ ಸಾಮಂತರು ಬಂದು ಇವರ ದರ್ಶನ ತಗೋತಾರೆ. ಅವರು ನಮ್ಮ ನಿಮ್ಮೆಲ್ಲರ ಕೆಂಪೇಗೌಡ್ರು ಕಣ್ರೀ, ನಮ್ಮ ಕೆಂಪೇಗೌಡ್ರು, ಹಾ ನಮ್ಮ ಕೆಂಪೇಗೌಡರು, ನಮ್ಮ ನಮ್ಮ ಪ್ರೀತಿಯ ಕೆಂಪೇಗೌಡರು, ಈ ಸ್ವರ್ಗಕ್ಕಿಂತ ಮಿಗಿಲಾದ ಬೆಂಗಳೂರನ್ನ ಕಟ್ಟಿದಂಥ ಪುಣ್ಯಾತ್ಮ ಕೆಂಪೇಗೌಡರು, ನಾಡಪ್ರಭು ಹಿರಿಯ ಕೆಂಪೇಗೌಡರು ಶ್ರೀರಂಗಪಟ್ಟಣಕ್ಕೆ ಬಂದು ಅಚ್ಯುತರಾಯರನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿದಾಗ ಅಚ್ಯುತರಾಯರು ಹೊಗಳ್ತಾರೆ, ಬಹಳ ಖುಷಿ ಆಯ್ತಪ್ಪ ನಿನ್ನನ್ನು ಭೇಟಿ ಮಾಡಿ, ಬಹಳ ಚೆನ್ನಾಗಿ ನನ್ನ ನಮ್ಮ ನಮ್ಮ ಜೊತೆ ಕೈ ಜೋಡಿಸಿದ್ದೀರಿ ಅಂತ. ಆಗ ಕೆಂಪೇಗೌಡರು, ನಿಮ್ಮ ನಿಮ್ಮಂಥ ರಾಜ ಮಹಾರಾಜರಿಂದನೇ ನಮ್ಮ ನಮ್ಮ ನಮ್ಮಂಥವ್ರು ಇರೋದು ಮಹಾಸ್ವಾಮಿ, ನನ್ನೊಂದು ಪ್ರಾರ್ಥನೆ ಇದೆ. ಯುವಕ ಆಗಿನ್ನು ಕೆಂಪೇಗೌಡರು still a mighty young man. ಸ್ವಾಮಿ, ನನಗೊಂದು ಆಸೆ ಇದೆ. ಏನ್ ಹೇಳಿಪ್ಪ? ನಮ್ ನಮ್ಮ ಪೂರ್ವಜರು ಕಟ್ಟಿದಂಥ ಯಲಹಂಕ ಕೋಟೆ ತುಂಬಾ ಹಳೇದಾಯ್ತು ಸ್ವಾಮಿ, ತುಂಬಾ ಹಳೇದು. ನಮ್ಮ ಪೂರ್ವ ಸೂರಿಗಳಾದಂಥ ರಣಬೈರೇಗೌಡರು ಹೊಯ್ಸಳರ ಕಾಲದಲ್ಲಿ ಕಟ್ಕೊಂಡಿದ್ರು, ಅದು ತುಂಬಾ ಹಳೇದಾಗೋಯ್ತು. ಈಗ ನಮ್ಮ ತಂದೆಯವರು ಕೆಂಪನಂಜೇಗೌಡರು ಬಂದು ಇವತ್ತಿನ ಮಡಿವಾಳದಲ್ಲಿ, ಈಗೇನ್ ಮಡಿವಾಳ ಇದೆ ಅದೇ ಬೆಂಗಳೂರು ಆಯ್ತಾ, ಅದನ್ನ ಶಾಸನದಲ್ಲೂ ಇದೆ, ಬೆಂಗಳೂರು ಕಾಳಗದಲ್ಲಿ ಅಂತಿದೆ, ಅಲ್ಲಿದ್ದಾರೆ. ಈಗ ನಾನು ಒಂದು ಹೊಸ ಊರನ್ನ ಕಟ್ಟಬೇಕು, ಬೆಂಗಳೂರನ್ನ ಕಟ್ಟಬೇಕು ಅಂತ ಇದ್ದೀನಿ, ತಾವು ಅಪ್ಪಣೆ ಕೊಡಬೇಕು ಮತ್ತು ಸಹಾಯ ಮಾಡಬೇಕು ಅಂತ ಕೇಳ್ಕೊತಾರೆ ಕೆಂಪೇಗೌಡರು. ಅದಕ್ಕೆ ಬಹಳ ಹಣ ಬೇಕಾಗುತ್ತಲ್ಲ ಕೆಂಪೇಗೌಡ್ರೆ? ಹೌದು ಸ್ವಾಮಿ, ತುಂಬ ಹಣ ಬೇಕಾಗುತ್ತೆ, ತಾವು ಇದಕ್ಕೆ ಒಂದು ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡಾಗ ಅಚ್ಯುತ ಮಹಾರಾಯರು ವರ್ತೂರು, ಜಿಗಣಿ, ಆನೆಕಲ್ಲು, ಕುಣಿಗಲ್ಲು, ಕೆಂಗೇರಿ ಎಲ್ಲವನ್ನ ಕೆಂಪೇಗೌಡರಿಗೆ ಬಳುವಳಿಯಾಗಿ ಕೊಟ್ಬಿಡ್ತಾರೆ. ಆ ಗ್ರಾಮಗಳಿಂದ ಬರುತ್ತಿದ್ದ ಆದಾಯವನ್ನೆಲ್ಲ ನೀವೇ ಇಟ್ಕೊಳ್ಳಿ ಕೆಂಪೇಗೌಡ್ರೆ, ಆ ಗ್ರಾಮಗಳು ಎಲ್ಲ ನೀವೇ ಇಟ್ಕೊಳ್ಳಿ, ಇದನ್ನ ಬರೋ ಇದರಿಂದ ಇದನ್ನ ಕಟ್ಟಿ, ಬೆಂಗಳೂರು ಕಟ್ಟಿ ಅಂತ ಹೇಳಿ ತಮ್ಮ ಖಜಾನೆಯಿಂದಲೂ ಅವ್ರಿಗೆ ಹಣ ಕೊಡ್ತಾರೆ. ಕೆಂಪೇಗೌಡರು ಸಾವಿರದ ಐನೂರ ಮೂವತ್ತೇಳು ಜನವರಿ ಹದಿನೈದನೇ ತಾರೀಕು ಬೆಂಗಳೂರು ಕಟ್ಟೋದಕ್ಕೆ ಶುರು ಮಾಡ್ತಾರೆ. ಹ ನೋಡ್ರಿ ಕೆಂಪೇಗೌಡರು ಕಟ್ಟಿದ ಕಥೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ವೇ? ಇದೆಲ್ಲ ಆದ್ಮೇಲೆ ಇದೆಲ್ಲ ಈ ಶಾಂತಿ ಶಾಂತಿ ಅನ್ನೋದು ಇಲ್ಲ ಕನಸು. ವಿಜಯನಗರದ ಇನ್ನೂರ ಇಪ್ಪತ್ತು ವರ್ಷಗಳ ಆಡಳಿತದಲ್ಲಿ ಶಾಂತಿ ಕನಸು, ಶಾಂತಿಯೇ ಇಲ್ಲದ್ದು. ಸ್ವಲ್ಪ ದಿನ ಆಗುತ್ತೆ, ಪೋರ್ಚುಗೀಸರು ತಿರುಪತಿನ ಮುತ್ತಿ ದಾಳಿ ಮಾಡಬೇಕು ಅಂತಿದ್ದಾರೆ ಅನ್ನೋ ಸುದ್ದಿ ಬರುತ್ತೆ ನೋಡ್ರಿ. ಹಾ ಎಲ್ಲ ಎಲ್ಲ ಇವ್ರನ್ನ ಇವ್ರನ್ನ ಕರ್ಸಿ ಕೃಷ್ಣದೇವರಾಯರು ಆಶ್ರಯ ಕೊಟ್ಟಿದ್ದೆ ತಪ್ಪಾಗೋಯ್ತಲ್ಲ, ತಿರುಪತಿನೇ ಮುತ್ತಕ್ಕೆ ಹೋಗ್ತಾ ಇದಾರಲ್ಲ ಇವರು ಅಂತ ಹೇಳಿ ಅಳಿಯ ರಾಮರಾಯರು ಸದಾಶಿವರಾಯರನ್ನ ಕರ್ಕೊಂಡು ತಿರುಪತಿಗೆ ಹೋಗ್ತಾರೆ. ಆ ಕಡೆ ಅವರು ತಿರುಪತಿಗೆ ಹೋಗ್ತಾರೆ, ಈ ಕಡೆ ಅಳಿಯ ರಾಮರಾಯ ಸಾರಿ ಅಳಿಯ ರಾಮರಾಯರು ಮತ್ತು ಸದಾಶಿವರಾಯರು ತಿರುಪತಿಗೆ ಆ ಕಡೆ ಹೋಗ್ತಾರೆ. ಈ ಕಡೆ ಅಚ್ಯುತರಾಯರು ಹುಷಾರ್ ತಪ್ಪಡ್ತಾರೆ. ಚಿಕಿತ್ಸೆ ಕೊಡ್ತಾರೆ, ಚಿಕಿತ್ಸೆ ಕೊಡ್ತಾರೆ.
ರಾಮರಾಯರು ಊರಲ್ಲಿಲ್ಲ, ಹಳೆಯದ ರಾಮರಾಯರು ಊರಲ್ಲಿಲ್ಲ, ಸದಾಶಿವರಾಯರು ಊರಲ್ಲಿಲ್ಲ. ಹತ್ತು ದಿನ ಆಗೋಗುತ್ತೆ, ಹಾಸಿಗೆ ಹತ್ತು ಬಿಟ್ಟಿರ್ತಾರೆ. ಇವ್ರು ಅಲ್ಲೋಗಿ ಪೋರ್ಚುಗೀಸ್ ಬರೋದನ್ನ, ಯಾಕೆಂದ್ರೆ ತಿರುಪತಿಯಲ್ಲಿರೋ ಸಂಪತ್ತು ತುಂಬಾ ಇಂಪಾರ್ಟೆಂಟು, ಭಗವಂತ ತುಂಬಾ ಇಂಪಾರ್ಟೆಂಟು. ಅಲ್ಲಿ ಕಾಯ್ಕೊಂಡು ಅಳಿಯ ರಾಮರಾಯರು ಕೂತಿರ್ತಾರೆ, ಸದಾಶಿವರಾಯರು ಕೂತಿರ್ತಾರೆ. ಇವ್ರು ಹತ್ತು ದಿನ ಹಾಸಿಗೆ ಹಿಡಿದು ಮಲಗಿಬಿಡ್ತಾರೆ. ಹಾಸಿಗೆ ಹಿಡಿದು ಮಲಗಿರ್ತಾರೆ. ಹನ್ನೊಂದನೇ ದಿನ ಸಂಧ್ಯಾ ಸಮಯದಲ್ಲಿ ನಿಶ್ಚಲ ಚಿತ್ತರಾಗಿ ಪ್ರಭುನ ಪ್ರಭುಗಳು ಹರಿನಾಮ ಸ್ಮರಣೆ ಮಾಡುತ್ತಾ ವೈಕುಂಠ ಯಾತ್ರೆ ಮಾಡಿದರು. ಹನ್ನೊಂದನೇ ದಿನ ಅಚ್ಯುತರಾಯರು ವೈಕುಂಠ ಸೇರ್ಕೊಂಡ್ಬಿಡ್ತಾರೆ. ನೋಡ್ರಿ, ಬಹಳ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ಅಚ್ಯುತರಾಯರದ್ದು. ಅಚ್ಯುತರಾಯರನ್ನ ನಾವು ಸದಾ ಕಾಲ ಯಾಕೆ ನೆನ್ಸ್ಕೋಬೇಕು ಅಂದ್ರೆ, ಬೆಂಗಳೂರು ಕಟ್ಟಿದ್ದು ಅವ್ರ ಕಾಲದಲ್ಲಿ, ಬೆಂಗಳೂರು ಕಟ್ಟಕ್ಕೆ ದುಡ್ಡು ಕೊಟ್ಟವರು ಅಚ್ಯುತರಾಯರು, ಉಂಬಳಿಗಳನ್ನು ಕೊಟ್ಟವರು ಅಚ್ಯುತರಾಯರು, ಕೆಂಪೇಗೌಡರು ನಾಡಪ್ರಭು ಹಿರಿಯ ಕೆಂಪೇಗೌಡರಾಗಿ ಬೆಳೆದು ನಿಲ್ಲೋದಕ್ಕೆ ಕಾರಣರಾದವರು ಅಚ್ಯುತರಾಯರು. ಅವರನ್ನ ನಾವು ನೆನ್ಕೋಬೇಕು. ಅವರು ಹರಿನಾಮ ಸ್ಮರಣೆ ಮಾಡ್ತಾ, ಯಾಕೆಂದ್ರೆ ಇದ್ದ ಹನ್ನೆರಡು ವರ್ಷಗಳು ಅವರ ರಾಜ್ಯಭಾರ ಮಾಡಿದ್ದು ಹನ್ನೆರಡು ವರ್ಷಗಳು ಅಳಿಯ ರಾಮರಾಯರು ಹೇಳಿದಂಗೆ ಕೇಳ್ಕೊಂಡು ರಾಜ್ಯಭಾರ ಮಾಡ್ಬಿಟ್ರು. ಅಳಿಯ ರಾಮರಾಯರ ಈ ಕಡೆ ಎತ್ತಿಡು ಕಡ್ಡಿ ಎತ್ತಿಟ್ರು, ಕೂತ್ಕೋ ಕೂತ್ಕೋ, ನಿಂತ್ಕೋ ನಿಂತ್ಕೊಂಡ್ರು, ಕೂತ್ಕೋ ಕೂತ್ಕೊಂಡ್ರು. ಯಾಕೆಂದ್ರೆ ಹನ್ನೆರಡು ವರ್ಷಗಳ ಅವರ ಅಧಿಪತ್ಯ ಅಳಿಯ ರಾಮರಾಯರ ಕೃಪಾ ಕಟಾಕ್ಷದಿಂದಲೇ ಆಯ್ತು. ಬದುಕಿರೋವರೆಗೂ ಸಾವಿರ ಸಾವಿರದ ಐನೂರ ಇಪ್ಪತ್ತೊಂಬತ್ತರಿಂದ ಬದುಕಿರೋವರೆಗೂ ತಾವು ಹನ್ನೆರಡು ವರ್ಷಗಳ ಕಾಲ ಅಳಿಯ ರಾಮರಾಯರ ನೆರಳಿನಲ್ಲೇ ಬದುಕಿದ್ರು, ಒಳ್ಳೆ ಹೆಸರು ತಗೊಂಡ್ರು, ಒಳ್ಳೆ ರಾಜ್ಯಭಾರ ಮಾಡಿದ್ರು, ಹಲವಾರು ಅಂತರ್ಯುದ್ಧಗಳನ್ನು ಮೆಟ್ಟಿ ನಿಂತರು, ಎಲ್ಲರೂ ಮೆಚ್ಚುವಂತೆ ಬಾಳಿದ್ರು. ಕೊನೆಯಲ್ಲಿ ವೈಕುಂಠ ಯಾತ್ರೆಯನ್ನ ಮಾಡಿದ್ರು. ಇವರೇನೋ ವೈಕುಂಠ ಯಾತ್ರೆ ಮಾಡ್ಬಿಟ್ರು, ಆದ್ರೆ ಈರ್ಷ್ಯೆ ಅನ್ನೋದು ಒಳಗಡೆ ದಾವಾನಲದಂತೆ ಹಬ್ಬತಾ ಇತ್ತು ಇವನ ಹೆಂಡತಿ ವರದಾಂಬಿಕೆಗೆ. ಅವನ ಮಗನಾದಂಥ ಚಿನ್ನ ವೆಂಕಟಾದ್ರಿಯನ್ನ ನಾನು, ಈ ಚಿನ್ನ ವೆಂಕಟಾದ್ರಿಗೆ ನಾನು ಪಟ್ಟಾಭಿಷೇಕ ಮಾಡೇ ಬಿಡಬೇಕು ಅಂತ. ಇಲ್ಲಿ ಅಳಿಯ ರಾಮರಾಯರಿಲ್ಲ, ಸದಾಶಿವರಾಯರಿಲ್ಲ, ಇಲ್ಲಿ ಗಂಡ ಸತ್ವಲಿ ಇದ್ದಾನೆ, ಈ ಅಮ್ಮನ್ ಗೀಚಿಂತೆ ನೋಡ್ರಿ. ನಾಳೆ ಹೇಳ್ತೀನಿ ಮಿಕ್ಕಿದ್ದು.